ನಮಸ್ಕಾರ ಸ್ನೇಹಿತರೆ, ಗೋಪಿಕನ್ಯರ ಉಡುಪುಗಳನ್ನು ಶ್ರೀಕೃಷ್ಣ ಅವರು ಕದ್ದಿದ್ದು ಏಕೆ ಅಂತ ಈ ಕಥೆಯಲ್ಲಿ ತಿಳಿಯೋಣ. ವೈದಿಕ ನಾಗರಿಕತೆಯ ಪ್ರಕಾರ ಹತ್ತರಿಂದ ಹದಿನಾಲ್ಕನೇ ವಯಸ್ಸಿನ ಕನ್ಯರು ಒಳ್ಳೆಯ ಗಂಡನನ್ನು ಪಡೆಯಲು ಶಿವನಾಗಲಿ ದುರ್ಗೆ ಮಾತೆಯನ್ನಾಗಲಿ ಪೂಜೆ ಮಾಡುವುದು ಪದ್ಧತಿ. ಆದರೆ ಬೃಂದಾವನದ ಕನ್ಯರು ಆಗಲೇ ಕೃಷ್ಣನ ಸೌಂದರ್ಯದಿಂದ ಆಕರ್ಷಿತರಾಗಿದ್ದರು. ಹೇಮಂತ ಋತುವಿನ ಪ್ರಾರಂಭದಲ್ಲಿ ಅವರು ದುರ್ಗಾದೇವಿಯ ಪೂಜೆಯಲ್ಲಿ ನಿರತರಾಗಿದ್ದರು. ಬೃಂದಾವನದ ಕನ್ಯೆಯರೆಲ್ಲ ಪ್ರತಿನಿತ್ಯ ಉಷಾಕಾಲದಲ್ಲಿ ಯಮುನಾ ನದಿಯ ತೀರದಲ್ಲಿ ಸ್ನಾನ ಮಾಡಿ ಕಾತ್ಯಾಯನಿ ದೇವಿಯನ್ನು ಪೂಜಿಸುತ್ತಿದ್ದರು. ಕಾತ್ಯಾಯನಿ ದೇವಿ ಎಂದರೆ ದುರ್ಗಾದೇವಿಯ ಮತ್ತೊಂದು ಹೆಸರು. ಯಮುನಾ ನದಿಯ ತೀರದಲ್ಲಿ ಮರಳು ಮತ್ತು ಮಣ್ಣನ್ನು ಬೆರೆಸಿ ಒಂದು ಗೊಂಬೆಯನ್ನು ಮಾಡಿ ಆ ದೇವತೆಯನ್ನು ಪೂಜಿಸುತ್ತಾರೆ. ವೈದ್ಯಕೀಯ ಶಾಸ್ತ್ರದಲ್ಲಿ ದೇವತೆಯ ವಿಗ್ರಹವನ್ನು ಬೇರೆ ಬೇರೆ ಐಹಿಕ ವಸ್ತುಗಳಿಂದ ಮಾಡಬಹುದು ಎಂದು ಸೂಚಿಸಿದೆ. ಗೋಪಕನ್ಯರು ದುರ್ಗಾದೇವಿಯ ಮೂರ್ತಿಯನ್ನು ಮಾಡಿ ಅದನ್ನು ಚಂದನದ ಹಾರ, ಧೂಪದಿಂದ ಮತ್ತು ಹಣ್ಣುಗಳು, ಧ್ಯಾನ ಮತ್ತು ಗಿಡಗಳ ಚಿಗುರುಗಳು ಇಂಥ ಪರಿಕರ ಬಳಸಿ ಮೂರ್ತಿಯನ್ನು ಪೂಜಿಸುತ್ತಿದ್ದರು. ಪೂಜೆ ಮಾಡಿದ ನಂತರ ವರವನ್ನು ಬೇಡುವುದು ಪದ್ಧತಿ. ಕನ್ಯರು ಕಾತ್ಯಾಯನಿ ದೇವಿಯನ್ನು ಬಹುಭಕ್ತಿಯಿಂದ ಹೀಗೆ ಪ್ರಾರ್ಥಿಸುತ್ತಿದ್ದರು. ದೇವಿಯೇ, ನಮ್ಮಲ್ಲಿ ಕೃಪೆಯಿಟ್ಟು ನಂದ ಮಹಾರಾಜನ ಮಗ ಕೃಷ್ಣನನ್ನು ನಾವು ಮದುವೆಯಾಗುವಂತೆ ಅನುಗ್ರಹಿಸು ಎಂದು ಹೀಗೆ ಬೇಡಿಕೊಳ್ಳುತ್ತಿದ್ದರು. ಪ್ರತಿನಿತ್ಯ ಅವರು ನಂದ ಮಹಾರಾಜನ ಮಗನಾದ ಕೃಷ್ಣನು ನಮ್ಮ ಪತಿಯಾಗಬೇಕೆಂದು ಪ್ರಾರ್ಥನೆ ಮಾಡುತ್ತಿದ್ದರು. ಪ್ರಾತಃಕಾಲ ಬಹುಬೇಗನೆ ಗೋಪಿಯರು ಸ್ನಾನ ಮಾಡಲು ಯಮುನಾ ತೀರಕ್ಕೆ ಹೋಗುತ್ತಿದ್ದರು. ಅವರು ಒಟ್ಟಿಗೆ ಸೇರಿ ಒಬ್ಬರನ್ನೊಬ್ಬರು ಕೈ ಹಿಡಿದುಕೊಂಡು ಕೃಷ್ಣನ ಅದ್ಭುತ ಲೀಲೆಗಳನ್ನು ಕುರಿತು ಗಟ್ಟಿಯಾಗಿ ಹಾಡುತ್ತಿದ್ದರು. ನದಿಯಲ್ಲಿ ಸ್ನಾನ ಮಾಡುವಾಗ ಉಡುಪುಗಳನ್ನೆಲ್ಲ ನದಿಯ ತೀರದಲ್ಲಿಟ್ಟು ಸಂಪೂರ್ಣವಾಗಿ ಬೆತ್ತಲೆಯಾಗಿ ನೀರಿಗೆ ಇಳಿಯುವುದು ಭಾರತ ಕನ್ಯರು ಮತ್ತು ಮಹಿಳೆಯರ ಪ್ರಾಚೀನ ಪದ್ಧತಿ. ಹುಡುಗಿಯರು ಮತ್ತು ಮಹಿಳೆಯರು ಸ್ನಾನ ಮಾಡುವ ನದಿಯ ಭಾಗಕ್ಕೆ ಯಾವುದೇ ಪುರುಷರು ಬರುವುದು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿತ್ತು. ಈಗಲೂ ಈ ಪದ್ಧತಿ ಅನುಸರಿಸಲಾಗುವುದು. ಮದುವೆಯಾಗದ ಗೋಪಕನ್ಯೆಯರ ಮನಸ್ಸನ್ನು ತಿಳಿದ ದೇವೋತ್ತಮ ಪರಮಪುರುಷನು ಅವರ ಅಭಿಲಾಷೆಯನ್ನು ಸಲ್ಲಿಸಿ ಅವರನ್ನು ಹರಸಿದ. ಅವರ ಕೃಪೆ ಕೃಷ್ಣನನ್ನು ತನ್ನ ಗಂಡನಾಗಬೇಕೆಂದು ಬಯಸಿದ್ದು. ಕೃಷ್ಣನು ಅವರ ಬಯಕೆಯನ್ನು ಸಲ್ಲಿಸಲು ಅಪೇಕ್ಷಿಸಿದ. ತಿಂಗಳು ಮುಗಿಯಿತು. ಕೃಷ್ಣನು ತನ್ನ ಸ್ನೇಹಿತರೊಡನೆ ಅಲ್ಲಿ ಕಾಣಿಸಿಕೊಂಡನು. ಕೃಷ್ಣನಿಗೆ ಮತ್ತೊಂದು ಹೆಸರು ಯೋಗೇಶ್ವರ. ಜ್ಞಾನದ ಅಭ್ಯಾಸದಿಂದ ಯೋಗಿಯು ಇತರರ ಮನಸ್ಸಿನ ಬಯಕೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲ. ನಿಶ್ಚಯವಾಗಿಯೂ ಕೃಷ್ಣನಿಗೆ ಗೋಪಿಯರ ಬಯಕೆಯು ಅರ್ಥವಾಯಿತು. ಅಲ್ಲಿ ಕಾಣಿಸಿಕೊಂಡ ಕೃಷ್ಣನು ಗೋಪಿಯರ ಎಲ್ಲ ಬಟ್ಟೆಗಳನ್ನು ಸೇರಿಸಿಕೊಂಡು ಬಳಿಯಿದ್ದ ಒಂದು ಮರವನ್ನು ಹತ್ತಿ ಮುಗುಳ್ನಗುತ್ತಾ ಅವರಿಗೆ ಹೀಗೆ ಹೇಳಿದನು. ನನ್ನ ಪ್ರೀತಿಯ ಹುಡುಗಿಯರೇ, ದಯವಿಟ್ಟು ಒಬ್ಬರಾದ ಮೇಲೆ ಒಬ್ಬರು ಬಂದು ನಿಮ್ಮ ಬಟ್ಟೆಗಳನ್ನು ತೆಗೆದುಕೊಂಡು ಹೋಗಿ. ನಾನು ನಿಮಗೆ ತಮಾಷೆ ಮಾಡುತ್ತಿಲ್ಲ, ಸತ್ಯವನ್ನು ಹೇಳುತ್ತಿದ್ದೇನೆ. ನೀವು ಒಂದು ತಿಂಗಳ ಕಾಲ ಕಾತ್ಯಾಯನಿ ದೇವಿಯ ಉಪಾಸನೆ ಮಾಡಿ ವ್ರತವನ್ನು ಪಾಲಿಸಿದ್ದೀರಿ. ಆದುದರಿಂದ ನಿಮ್ಮನ್ನು ತಮಾಷೆ ಮಾಡಲು ನನಗೆ ಇಷ್ಟವಿಲ್ಲ.
ದಯವಿಟ್ಟು ಎಲ್ಲರೂ ಒಟ್ಟಿಗೆ ಬರಬೇಡಿ. ಒಬ್ಬರಾಗಿ ಒಬ್ಬರು ಬಂದು ನಿಮ್ಮ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿರಿ. ನಿಮ್ಮ ಸೌಂದರ್ಯವನ್ನು ಸಂಪೂರ್ಣವಾಗಿ ನೋಡಲು ಬಯಸುತ್ತೇನೆ. ನೀರಿನಲ್ಲಿದ್ದ ಹುಡುಗಿಯರು ಕೃಷ್ಣನ ವಿನೋದದ ಮಾತುಗಳನ್ನು ಕೇಳಿ ಪರಸ್ಪರ ಮುಖಗಳನ್ನು ನೋಡಿಕೊಂಡು ಮುಗುಳ್ನಕ್ಕರು. ಕೃಷ್ಣನ ಈ ಬೇಡಿಕೆಯನ್ನು ಕೇಳಿ ಅವರಿಗೆ ಬಹು ಸಂತೋಷವಾಯಿತು. ಏಕೆಂದರೆ ಆಗಲೇ ಅವರು ಅವನನ್ನು ಪ್ರೇಮಿಸಿದ್ದರು. ನಾಚಿಕೆಯಿಂದ ಅವರು ಒಬ್ಬರನ್ನೊಬ್ಬರು ನೋಡಿದರು. ಆದರೆ ಅವರು ಸಂಪೂರ್ಣವಾಗಿ ಬೆತ್ತಲೆಯಾಗಿದ್ದುದರಿಂದ ನೀರಿನಿಂದ ಹೊರಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಬಹು ಹೊತ್ತು ನೀರಿನಲ್ಲಿ ಇದ್ದುದರಿಂದ ಅವರಿಗೆ ಚಳಿಯಾಯಿತು. ಆದರೂ ಗೋವಿಂದನ ಈ ಸಂತೋಷ ಪಡುವ ಮತ್ತು ವಿನೋದದ ಮಾತನ್ನು ಕೇಳಿ ಆನಂದದಿಂದ ಅವರ ಮನಸ್ಸಿಗೆ ಗೊಂದಲವಾಯಿತು. ಅವರು ಕೃಷ್ಣನಿಗೆ ಹೀಗೆ ಹೇಳಿದರು, ನಂದ ಮಹಾರಾಜನ ಪ್ರೀತಿಯ ಪುತ್ರ, ನಮ್ಮೊಡನೆ ಹೀಗೆ ತಮಾಷೆ ಮಾಡಬೇಡ. ಇದು ನಮಗೆ ಬಹಳ ಅನ್ಯಾಯ ಮಾಡಿದಂತೆ. ನೀನು ನಂದ ಮಹಾರಾಜನ ಮಗನಾದುದರಿಂದ ಬಹು ಗೌರವವಿರುವ ಹುಡುಗ. ಆದರೆ ನೀನು ನಮ್ಮೊಡನೆ ತಮಾಷೆ ಮಾಡಬಾರದು. ಏಕೆಂದರೆ ನಾವು ತಣ್ಣಗಿರುವ ನೀರಿನಲ್ಲಿ ನಡುಗುತ್ತಿದ್ದೇವೆ. ದಯವಿಟ್ಟು ನಮ್ಮ ಬಟ್ಟೆಗಳನ್ನು ಕೊಡು, ಇಲ್ಲವಾದರೆ ನಮಗೆ ಕಷ್ಟವಾಗುತ್ತದೆ. ಅನಂತರ ಬಹು ವಿಧೇಯರಾಗಿ ಕೃಷ್ಣನನ್ನು ಪ್ರಾರ್ಥನೆ ಮಾಡುತ್ತಾ ಹೀಗೆಂದರು, ಪ್ರೀತಿಯ ಶ್ಯಾಮಸುಂದರನೇ, ನಾವೆಲ್ಲ ನಿನ್ನ ನಿರಂತರ ಸೇವಕರು. ನೀನು ನಮಗೆ ಏನು ಅಪ್ಪಣೆ ಮಾಡಿದರೂ ಹಿಂಜರಿಯದೆ ನಾವು ಪಾಲಿಸಬೇಕು. ಏಕೆಂದರೆ ಅದು ನಮ್ಮ ಧರ್ಮದ ಕರ್ತವ್ಯ ಎಂದು ಭಾವಿಸಿದ್ದೇವೆ. ಆದರೆ ನಡೆಸಲು ಸಾಧ್ಯವಿಲ್ಲದ ಈ ಮಾತನ್ನು ನಡೆಸಲು ನೀನು ಬಲಾತ್ಕರಿಸಿದರೆ ನಾವು ನಿಶ್ಚಯವಾಗಿ ನಂದ ಮಹಾರಾಜನ ಬಳಿ ಹೋಗಿ ದೂರು ಕೊಡುತ್ತೇವೆ. ಶ್ರೀಕೃಷ್ಣ ಅವರು ಗೋಪಕನ್ಯೆಯರ ಉಡುಪುಗಳನ್ನು ಕೊಡುತ್ತಾನೋ ಇಲ್ಲೋ ಎಂಬುದು ಮುಂದಿನ ವಿಡಿಯೋದಲ್ಲಿ ನೋಡಿರಿ. ನಿಮಗೆ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.